ಬಾದಾಮಿ ತಾಲೂಕಿನ ಕರಡಿಗುಡ್ಡ ಎಸ್ ಎನ್ ಗ್ರಾಮದ ಶ್ರೀ ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲೆ ಕರಡಿಗುಡ್ಡ ಎಸ್ ಎನ್ ಗ್ರಾಮದಲ್ಲಿ ತಾಯಿ ಹೆಸರಿನಲ್ಲಿ ಒಂದು ಗಿಡ ನೆಡುವ ಒಂದು ಸರ್ಕಾರದ ಆಂದೋಲನದ ಹಮ್ಮಿಕೊಂಡಿದ್ದ ಪ್ರಕಾರ ಒಂದು ಶಾಲೆಯಲ್ಲಿ ಇವತ್ತು ಕಾರ್ಯಕ್ರಮ ಮಾಡಲಾಯಿತು. ಈ ಕಾರ್ಯಕ್ರಮದಲ್ಲಿ ಮುಖ್ಯ ಗುರುಗಳು ಹಾಗೂ ಎಸ್ ಡಿ ಎಂ ಸಿ ಅಧ್ಯಕ್ಷರು, ಪ್ರೌಢಶಾಲೆಯ ಮುಖ್ಯ ಗುರುಗಳು, ಅದೇ ರೀತಿ ಎಲ್ಲ ಮುದ್ದು ಮಕ್ಕಳು ಕೂಡ ಭಾಗಿಯಾಗಿದ್ದರು. ಈ ಒಂದು ಈ ಒಂದು ಏನು ಹೇಳಕ್ಕೆ ಇಷ್ಟಪಡ್ತೀವಪ್ಪ ಅಂದ್ರೆ, ಸರ್ಕಾರಿ ಶಾಲೆ ಅಂದ್ರೆ ಎಲ್ಲರೂ ಮೂಗು ಮಿರಿತಾರೆ, ಏ ಸರ್ಕಾರಿ ಶಾಲೆಗೆ ಹಚ್ಚೋದು ಬೇಡಪ್ಪ ಅಂತೇಳಿ. ಅದಕ್ಕೆ ಈ ಒಂದು ಸರ್ಕಾರಿ ಶಾಲೆ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ? ನಮ್ಮ ಜನರಿಗೆ ಸರ್ಕಾರಿ ಶಾಲೆಯಿಂದ ಆಗಿರ್ತಕ್ಕಂಥ ಲಾಭಗಳೇನು ಸ್ವಲ್ಪ ಹೇಳಿ ಸರ್.
ಸರ್ಕಾರಿ ಶಾಲೆಯಿಂದ ನಾವು ಕೂಡ ಸರ್ಕಾರಿ ಶಾಲೆಯಿಂದ ಓದ್ವಿ. ಫಸ್ಟ್ ಸರ್ಕಾರಿ ಶಾಲೆಯವರು ತಾತ್ಸಾರ ಮನೋಭಾವ ಇರ್ತದೆ. ಬಟ್ ಇಲ್ಲಿರ್ತಕ್ಕಂಥ ಕ್ವಾಲಿಟಿ ಎಜುಕೇಷನ್ ಕೂಡ ನಾವೇನು ಮಾಡಿದ್ವಿ ಇವತ್ತಿಗೆ, ಆ, ಖಾಸಗಿ ಶಾಲೆಕ್ಕಿಂತ ಅತಿ ಉನ್ನತ ಮಟ್ಟಕ್ಕೂ ಕೂಡ ನಾವು ಹೋಗ್ಬೇಕಂತ ಆಸೆಯಿಂದ ನಾವು ಸುಮಾರು ಸಸಿ ಹಚ್ಚೋ ಮೂಲಕ, ಅನೇಕ ಆಂದೋಲನಗಳನ್ನು ಮಾಡೋ ಮೂಲಕ, ಜಾಗೃತಿಗಳನ್ನು ಮೂಡಿಸ್ತಾ ಎಲ್ಲ ಮಕ್ಕಳು ಕೂಡ ಈ ಒಂದು ಹಳ್ಳಿಯಲ್ಲಿ ಕೂಡ ಒಂದು ಅತ್ಯಂತ ಸಿಟಿಯಲ್ಲಿರ್ತಕ್ಕಂಥ ಮಕ್ಕಳಿಗಿಂತ ಅಧಿಕ ಪ್ರಮಾಣದಲ್ಲಿ ಶಿಕ್ಷಣವನ್ನು ಪಡೆದು ಅವರು ಕೂಡ ಮುಂದೆ ವಿದ್ಯಾವಂತರಾಗಿ ಆ, ನಮ್ಮ ಊರಿನ ಶಾಲೆಗೆ ಕೀರ್ತಿ ತರ್ತಾರಂತ ತಿಳ್ಕೊಂಡು ನಾವೆಲ್ಲರೂ ಕೂಡ ಅನೇಕ ಯೋಜನೆಗಳನ್ನು ಹಮ್ಮಿಕೊಂಡು ಈ ರೀತಿ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದೀವಿ.
ಧನ್ಯವಾದಗಳು ಸರ್.